Ambani news ಟಿವಿಗೆ ಸ್ವಾಗತ. ಚಿಕ್ಕಬಳ್ಳಾಪುರ ತಾಲೂಕಿನ ಜನರೇ ಎಚ್ಚರ ಎಚ್ಚರ. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕರಡಿಗಳು ಬಂದಿದೆ. ಬೆಳ್ಳಂಬೆಳಗ್ಗೆ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಕರಡಿ ದಾಳಿ. ಇಬ್ಬರು ರೈತರ ಮೇಲೆ ಕರಡಿ ಮಾರಣಾಂತಿಕ ದಾಳಿ. ಕೃಷ್ಣಪ್ಪ 58 ವರ್ಷ, ನರಸಿಂಹಮೂರ್ತಿ 43 ವರ್ಷ ಕರಡಿ ದಾಳಿಗೆ ತುತ್ತಾದ ವ್ಯಕ್ತಿಗಳು. ಚಿಕ್ಕಬಳ್ಳಾಪುರ ತಾಲೂಕಿನ ಬುರ್ಕಲ ನಾಗೇನಹಳ್ಳಿ ಗ್ರಾಮದ ರೈತರು. ಕಣ್ಣು ಮತ್ತು ಕೈಗಳನ್ನು ಕಚ್ಚಿ ತೀವ್ರ ಗಾಯಗೊಳಿಸಿದ ಕರಡಿ. ಗಾಯಾಳುಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನೆ. ಹೆಚ್ಚಿನ ಚಿಕಿತ್ಸೆಗೆ ನರಸಿಂಹಮೂರ್ತಿಯನ್ನು ಬೆಂಗಳೂರಿನ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆ ಅಧಿಕಾರಿಗಳು.
ಹೇಳಪ್ಪ, ಹೆಂಗೆ ನಡೀತು ಅಂತ.
ಏನು ನಡೆಯೋದು ಮಾತಾಡೋಕ್ಕೆ ಆಗಲ್ಲ. ಅಲ್ಲಿ ಬಾಳೆ ತೋಟ ಐತೆ ಮಗ್ಲಾಗ ನಮ್ಮವ್ರದ್ದು. ಆ ತೋಟದಲ್ಲಿ ಬಂದದೆ, ನಾನು ನೋಡ್ಕೊಂಡಿಲ್ಲ. ನಮ್ಮ ತೋಟನೂ ಅವ್ರ ತೋಟ ಮಗ್ಲಾಗೆ ಇರೋದು, ಒಂದೇ ಒಂದು ಬದ. ಆ ಬದ್ನಾಗೆ ನಿಂತ್ಕೊಂಡು ಹಿಂಗೆ ಬರ್ತಾನೆ ಬಂದಿದ್ದೆ ಹಿಡ್ಕೊಂಬೋದು. ಆ ತೋಟದಲ್ಲಿ ಹಸಿ ಬಾಳೆ ತೋಟ ಬೆಳೆದದಲ್ಲ, ಅದು ತೋಟದಲ್ಲಿ ಹಸಿ ಬಂದಿರೋದು ಯಾಕೆ ಗೊತ್ತಾಗಲ್ಲ. ಬಂದಿದ್ದೆ ಹಿಡ್ಕೊಂಡು ಬಂದು ಕೆಳಗೆ ಬೀಳಿಸ್ಕೊಂಡು ಬಾಯಿ ಹಾಕ್ತು, ಇಲ್ಲಿ ಕೈಯಾಗೆ ಬಾಯಾಗ ಕಿತ್ತು, ಈ ಕೈಗೆ ಬುಗುರಾಗಿ ಕಚ್ಬಿಡ್ತು.
ಇಲ್ಲಿ ನೋಡಿ ಈ ಕೈ.
ಆಮೇಲೆ ಅಯ್ಯೋ ಅಂತ ಕಿರುಳ್ಕೊಂಡ್ರೆ ಕಿರ್ಚ್ಕೊಂಡಿದ್ದಕ್ಕೆ ಓಡೋಯ್ತು ಬಿಟ್ಟು. ಆಮೇಲೆ ನಮ್ಮ ತೋಟದ ಮಗ್ಲಾಗಿದ್ದವರೆಲ್ಲ ಓಡಿ ಬಂದರು. ಓಡಿ ಬಂದು ಆಮೇಲೆ ಅವರು ನೋಡಿದ್ರು, ಅದು ಮ್ಯಾಲಕ್ಕೆ ಓಡೋಯ್ತು. ನಮ್ಮ ತೋಟದಾಗಲ ಹಸಿನೇ ಅಲ್ಲಿ ಹೋಗ್ಲಾಗ ಹಸಿ ಹಂಗೆ ಮೇಲಕ್ಕೆ ಹೋಯ್ತು. ಅದೇ ಎಲ್ಲದ ಅದೇನು ಕತೆ ಅದನ್ನು ಹಂಗೆ ಇಡಿಸ್ಬಿಟ್ರೆ ಅಲ್ಲಿ ಸುತ್ತು ಹಳ್ಳಿಗಳೇ ಹತ್ತತ್ರನೇ ಅವೆ. ಗುರುಕನಾಗನಹಳ್ಳಿ, ಬಾಲ್ಕುಂಟಹಳ್ಳಿ, ಆ ಕಡೆ ಬಿಸ್ಲಹಳ್ಳಿ ಎಲ್ಲ ಹತ್ತತ್ರನೇ ಅವೆ. ಈ ಥರ ಮಾಡಿಬಿಟ್ಟು ಎಲ್ಲ.
ನಿಮ್ಮ ಹೆಸರು?
ಕೃಷ್ಣಪ್ಪ.
ಫಸ್ಟ್.
ಅವ್ರಿಗೆ ಗುರುಕನಾಗನಹಳ್ಳಿ ಅವ್ರದ್ದು.
ಹಾಂ ಹಾಂ
ಅವ್ರ ತೋಟದವ ಅವರೇನೋ ಔಷಧಿ ಏನೋ ಬೆರೆಸ್ತಿದ್ರಂತೆ ಟೊಮೊಟೊ ಗಿಡಕ್ಕೆ ಹೊಡಿಯೋಕ್ಕೆ.
ಹ್ಞೂ
ಅಲ್ಲಿ ಬಂದು ಅವನ್ನ ಅಟ್ಯಾಚ್ ಮಾಡೋದೇ, ತಿರ್ಗಾ ಅವರೇನೋ ಅಲ್ಲಿ ಗಲಾಟೆ ಮಾಡ್ಕೊಂಡು ತಿರ್ಗಾ ನಮ್ಮ ತೋಟಕ್ಕೆ ಬಂದ್ಬಿಟ್ಟದೆ. ಬಾಳೆ ತೋಟದಾಗ ಅಷ್ಟು,
ಹ್ಞೂ
ಅದು ಬಾಳೆ ತೋಟದಾಗ ಅಷ್ಟು ಬಂದಿದ್ದು ನನಗೆ ನೀವು ಕಾಣಲಿಲ್ಲ ಅದು.
ಅವ್ರು ಗಲಾಟೆ ಮಾಡಿದಕ್ಕೆ ನಿಮ್ಮ ತೋಟಕ್ಕೆ ಬಂದ್ಬಿಟ್ಟಿದೆ.
ಹಾಂ, ಅಂದರೆ ಅವ್ರ ತೋಟ ನಮ್ಮ ತೋಟ ಚೆನ್ನಾಗಿ ದೂರ ದೂರ.
ಹಾಂ ಹ್ಞೂ ಒಂದೇನಾ?
ಹಾಂ, ಒಂದೇ.
ಎಷ್ಟು ದೊಡ್ಡದಾ ಚಿಕ್ಕದಾ ಕರಡಿ?
ಸುಮಾರಾಗಿ ಎತ್ತರ ಇತ್ತು.
ಹ್ಞೂ.
ಒಂದು 3 ಅಡಿ ಐತೆ ಎತ್ತರ ಇತ್ತು, ಒಂದು 3, 3.5 ಅಡಿ.
ಹೆಂಗೆ ತಪ್ಪಿಸ್ಕೊಂಡ್ರಿ?
ನಾನಾ ತಪ್ಪಿಸ್ಕೊಂಡಿದ್ದಲ್ಲ, ಬಂದಿದ್ದೆ ನಾನು ಈ ಕಡೆ ನೋಡಿಕೊಂಡು ಕೆಲಸ ಮಾಡ್ತಿದ್ನಲ್ಲ, ಬಂದಿದ್ದೆ.
ಹಾಂ.
ಬಂದ ಮಗ್ಳಿಗಿದ್ನಲ್ಲ, ಬಂದಿದ್ದೆ. ಹಿಂಗೆ ಎರಡು ಕೈ ಹಾಕ್ಬಿಟ್ಟು ಎಳ್ಕೊಂಡ್ಬಿಟ್ಟು ಬಂದು ಕೆಳಕ್ಕೆ.
ಹ್ಞೂ ಹ್ಞೂ
ಸಣ್ಣ ಬದನೆ, ಎತ್ತರ ಏನು ಇಲ್ಲ, ಒಂದು ಮೊಣಕಾಲು ಉದ್ದ ಅದೇ. ಅದ್ರ ಕೆಳಗೆ ಬೀಳ್ಸ್ಕೊಂಡ್ಬಿಡ್ತು. ಬೀಳ್ಸ್ಕೊಂಡಿದ್ದೆ, ಬಾಯಿ ಹಾಕ್ಬಿಡ್ತು ಇಲ್ಲಿಗೆ ಕೈ.
ಹ್ಞೂ ಹ್ಞೂ
ಈಗ ಇಲ್ಲಿ ಹೊಲ್ಗೆ ಬಿದ್ದೈತಲ್ಲ ಈ ಕೈ ಕಿತ್ಬಿಡ್ತು. ಆಮೇಲೆ ಕಿತ್ಕೊಂಡಲ್ಲ, ಕಿತ್ಕೊಂಡಿದ್ದಕ್ಕೆ ಬಿಟ್ಟು ಓಡೋದು.
ಹ್ಞೂ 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 ಕಿರ್ಚ್ಕೊಂಬಿಟ್ರಾ?
ಕಿತ್ಕೊಂಡ್ಬಿಟ್ಟೆ.
ಹಾಂ, ಬಿಟ್ಬಿಡ್ತು.
ಹ್ಞೂ.
ಇಲ್ಲ ಅಂದರೆ ಕಷ್ಟ ಆಗ್ತಾಯಿತ್ತು.
ಹಾಂ, ಕಷ್ಟ.
ಜನ ಓಡ್ ಬಂದ್ರಾಗ?
ಹಾಂ, ನಮ್ಮ ಅಲ್ಲಿ ತೋಟದ ಹತ್ರ ಮಗ್ಲಾಗೆ ಇದ್ದರು.
ಹ್ಞೂ.
ಒಂದು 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 ಏನು ಒಂದು ಒಂದು 200 ಮೀಟ್ರ್ ಅಷ್ಟು ದೂರ ಇದ್ರೇನು ಅವ್ರು ಓಡಿ ಬಂದ್ಬಿಟ್ರು. ಏನದು ಅಂತ. ಅವ್ರು ಓಡಿ ಬಂದಾಗ ನಾನು ಕಿತ್ಕೊಂಡಿದ್ನಲ್ಲ, ಕಿತ್ಕೊಂಡಿದ್ದಕ್ಕೆ ಅದು ಓಡೋಯ್ತು, ಅವರು ಓಡಿ ಬಂದರು.
ಭಯ ಬಿಟ್ಟು ಓಡೋಯ್ತು.
ಹ್ಞೂ.
ಏನು ಆ ಕಡೆ ಪ್ರಾಣಿಗಳು ಜಾಸ್ತಿನಾ?
ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಹ್ಞೂ.
First time.
ಅವ್ರ ಹೆಸ್ರೇನು?
ಏನು ಅವ್ರ ಹೆಸರೇನು ಗೊತ್ತಿಲ್ಲ.
ಅವ್ರದ್ದು ಟೊಮೊಟೊ ಗಿಡದಲ್ಲಿ ಮಧ್ಯಾಹ್ನ ಮಿಕ್ಸ್ ಮಾಡ್ತಿದ್ರಂತೆ. ಅಲ್ಲಿ ನೋಡ್ಕೊಂಡು ಅವರು ಅಲ್ಲಿಂದ ಅವ್ರಿಗೆ ಅಟ್ಯಾಕ್ ಮಾಡಿದೆ. ಅಲ್ಲಿಂದ ಓಡಿಸೋಷ್ಟಕ್ಕೆ ಇಲ್ಲಿ ಬಂದು ನಮ್ಮ ತೋಟದಲ್ಲಿ ನಮ್ಮ ಚಿಕ್ಕಪ್ಪನ ಅಟ್ಯಾಕ್ ಮಾಡುತ್ತೆ. ಅಂದ್ರೆ ಇವರು ಅಲ್ಲಿ ಕಳೆ ಕೀಳ್ತಾ ಇದ್ರು, ಸುಮ್ಮನೆ ಅದೇನೋ ಸ್ವಲ್ಪ ಕಾಂಗ್ರೆಸ್ ಗಿಡ ಇತ್ತು, ಕೀಳ್ತಾ ಇರ್ಬೇಕಾದ್ರೆ ಬಂದು ಅಟ್ಯಾಕ್ ಮಾಡಿದೆ. ಏನಂದ್ರೆ ಈಗ ಕಿರ್ಚ್ಕೊಂಡಿದ ತಕ್ಷಣ ಓಡೋಗ್ಬಿಡುತ್ತೆ. ಬಟ್ ಈಗ ಅವ್ರಿಗೂ ಜಾಸ್ತಿ ಪೇನ್ ಇದಾಗಿದೆ, ಖರ್ಚಾಗಿದೆ, ಒಂದು 20 ಹೊಲಿಗೆ ಏನೋ ಬಿದ್ದೈತೆ. ಮತ್ತೆ ಎರಡು ಕೈಗೂ ಅಟ್ಯಾಕ್ ಮಾಡಿದೆ. ಕಿರ್ಚ್ಕೊಳ್ಳೋಷ್ಟಕ್ಕೆ ಏನಂದ್ರೆ ಓಡೋಗಿದೆ. ಅದೃಷ್ಟ ಬಂದ್ರೆ ಏನೂ ಆಗಿಲ್ಲ, ಪ್ರಾಬ್ಲಮ್ ಏನಿಲ್ಲ. ಬೇಕಾದ್ರೆ ಸೇಫ್ ಆಗಿ ನೋಡ್ಬೋದು.
ಏನು ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ. ಎಷ್ಟೊತ್ತಲ್ಲಿ ಈ ಥರ ಆಗಿದ್ದು?
ಬೆಳಿಗ್ಗೆ 8:30.
ಹ್ಞೂ. ಇವ್ರು ಎಷ್ಟೊತ್ತಿಗೆ ತೋಟದ ಹತ್ರ ಹೋಗಿದ್ರಾ?
ಹಾಂ, ತೋಟದ ಹತ್ರ ಬೆಳಿಗ್ಗೆನೆ ಒಂದು 6:30 7 ಗಂಟೆಗೆಲ್ಲ ತೋಟದ ಹೊರಟೋತಾರೆ. ಸೊ ಹೊಸದಾಗಿ ಅಡಿಕೆ ಗಿಡ ಮತ್ತೆ ಬಾಳೆ ಗಿಡ ಹಾಕಿದ್ರು. ಅದ್ರಲ್ಲಿ ಕಾಂಗ್ರೆಸ್ ಗಿಡ ಇರೋದನ್ನ ಕೀಳ್ತಾ ಇರ್ತಾರೆ. ಆ ಪಕ್ಕದಲ್ಲಿರೋ ಬಾಳೆ ತೋಟದಲ್ಲಿ ನುಗ್ಬಿಟ್ಟು ಬಂದು ಇವ್ರನ್ನ ಅಟ್ಯಾಕ್ ಮಾಡಿರೋದು. ಅಂದ್ರೆ ಏನೋ ಮರಿಗಳೆಲ್ಲ ಇದ್ವಂತೆ ಕರಡಿ ಇದು, ಏನೋ ಸೇವ್ ಮಾಡ್ಕೊಳ್ಳೋಕೋ ಏನಕ್ಕೋ ಅಂತ ಗೊತ್ತಿಲ್ಲ. ಬಟ್ ಅವ್ರದ್ದು ಅಂತೂ ಮೇಜರ್ ಅಟ್ಯಾಕ್ ಆಗಿದೆ. ಅದು ಅಲ್ಲಿಂದ ಓಡಿಸೋಷ್ಟೊತ್ತಿಗೆ ಬಂದು ಇಲ್ಲಿ ಈ ತರ ಮಾಡಿದೆ.
ಎಷ್ಟು ಎಷ್ಟು ಬಂದಿದೆ ಅಂತ?
ಏನು?
ಪುಕ್ಕನಾಗನಹಳ್ಳಿ ಅಂತ ಗ್ರಾಮ. ಅದರಲ್ಲಿ ಟಮಾಟ ಗಿಡ ಹಾಕಿದ್ರು ಅವರು. ಟಮಾಟ ಗಿಡಕ್ಕೆ ಔಷಧಿ ಹೊಡಿಬೇಕಾದ್ರೆ ಬೆಳಗಿನ ಒಂದು 8 ಗಂಟೆ ಸುಮಾರಿಗೆ ಬಂದು ಅಟ್ಯಾಕ್ ಮಾಡಿಬಿಟ್ಟೈತೆ. ಬಂದಿದ್ದೆ ತಡ ಅವರು ಕಿಚ್ಕೊಬಿಟ್ಟವ್ರೆ, ಫೇಸ್ಗೆಲ್ಲ ಚಿತ್ತಾಕ್ಬಿಟ್ಟೈತೆ, ಕಣ್ಣೆಲ್ಲ ಥರ ಇದಾಗೈತೆ, ಕಿತ್ಕೊಂಡು ಹೊರ್ಟೋಗ್ಬಿಡ್ತು ಸರ್ ಅದು.
ಅಲ್ಲ, ಈಗ
ನಾವು ನೋಡಿದ್ವಿ, ನಾವು ನೋಡಿ ನಾವು ಹೋಗಿ ಇದ ಬಚ್ಚಿಕೊಬಿಟ್ವಿ, ಅವರು ಸಿಕ್ಕಾಕೊಬಿಟ್ರು. ಸಿಕ್ಕಿದ ತಡ ಅವ್ರನ್ನೇ ಪರ್ಚ್ಬಿಟ್ಟೈತೆ ಸರ್ ಅದು.
ಅಥವಾ
ಅದು ನಮ್ಮವರು ಕಿರ್ಚಾಡ್ಕೊಂಡ್ರು, ಅದು ಪರ್ಚಿದ ತಕ್ಷಣನೇ ಓಡಾಕ್ಬಿಡ್ತದೆ ಅದು ಕರಡಿ.
ಹ್ಞೂ ಹ್ಞೂ.
ಯಾವ ಕಡೆ ಹೋಯ್ತು? ಬೇರೆ ತೋಟಕ್ಕೆ ಹೋಯ್ತಾ?
ಅದು ಬೇರೆ ಬಾಲ್ಕೊಂಡಳ್ಳಿ ಕಡೆ ಹೋಯ್ತಂತೆ. ಬಾಲ್ಕೊಂಡಳ್ಳಿ ಕಡೆ ಹೋಗಿ ಕಿಟ್ಟಪ್ಪ ಅನ್ನೋವ್ರಿಗೆ ಅಟ್ಯಾಕ್ ಮಾಡೈತೆ.
ಹ್ಞೂ.
ಅಟ್ಯಾಕ್ ಮಾಡಿ ಅವ್ರಿಗೂ ಕೈಯೆಲ್ಲ ಡ್ಯಾಮೇಜ್ ಆಗೈತೆ. ಮತ್ತೆ ನೋಡಿಲ್ಲ ಸರ್ ಅದು.
ಅವ್ರ ಹೆಸ್ರೇನು?
ಅವ್ರು ನಾವು ನರಸಿಂಹಯ್ಯ ಅಂತ ಹೇಳ್ಬಿಟ್ಟು.
ಹ್ಞೂ. ಯಾವ ಥರ ಇದ್ರ ಪರಿಸ್ಥಿತಿ?
ಫೇಸ್ ಎಲ್ಲ ಕ್ಲಾರಿಟಿನೇ ಸಿಕ್ಕಿರಲಿಲ್ಲ ಸರ್ ಅದು.
ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಯ್ಯ.
ಹಾಂ, ಈಗೇನು ಯಾವ ಥರ ಅಂದ್ರೆ ಏನು ಭಯ, ಸ್ವಲ್ಪ ಭಯ ಬೀಳ್ತಿದ್ದಾರೆ ಈಗ. ಸೊ ಅದನ್ನ ಅಟ್ಲೀಸ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿ ಕಾಡಿಗೆ ಮತ್ತೆ ಕಳ್ಸೋದು. ಯಾವುದೋ ಅರ್ಜೆಂಟ್
ಕಡಿಸೆ ಕಡಿಸೆ ಏನು ಬರಲ್ಲ.
ನಿಮ್ದು ಯಾವ ಊರು, ಎಲ್ಲಿ ಹೇಳಿ? ಹ್ಞೂ. ಏನು ಕೆಲಸ ಮಾಡ್ತಿದ್ರಿ?
ಟೊಮೆಟೊ ಗಿಡಕ್ಕೆ ಔಷಧಿ
ಅಷ್ಟೊತ್ತು ಅವ್ರು ಇಲ್ಲಿ ಬಂದಿದ್ರು, ನಾವು ಬಂದ್ವಿ ಹಂಗೆ.
ಏನಾ ಅದ್ರ ಹಿಂದೆ ಮುಂದೆ ಯಾವ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಹ್ಞೂ.
ನೀವೇ ಯೂಟ್ಯೂಬ್ ನ್ಯೂಸಾ?
ಇಲ್ಲ, ಈ ಅಮೋಘ್ TV ಮತ್ತು ಈ ನ್ಯೂಸ್.
ಈ ನ್ಯೂಸ್ ಇಲ್ಲೇನಾ?
ಎಲ್ಲಿ?
ಅವ್ರು ಪಾಪ ಈಗ ಉತ್ತರ ಕಾಯ್ದಿಲ್ಲ, ಮಾನಸ ಬೆಳಗ್ಗೆಯಿಂದ ಟೆನ್ಷನ್ ಅಲ್ಲ.
ನನ್ನ ತಲೆ ತಿರುಗಿ.
Subscribe to my channel. Subscribe to my channel.